ಹರಗಣ ಅಂದರೆ ಶಿವಗಣ, ಶರಣರು ಶರಣೆಯರು, ಆದಿಕ್ಕಿ ಲಕ್ಕಮ್ಮ, ಕೀತಲದೇವಿ, ಮಸ್ ಇದೊಂದು ಸಂಕುಲ ಇದು. ಇಲ್ಲಿ ಭೇದ ಇಲ್ಲ, ಹೆಣ್ಣು ಗಂಡು ಭೇದ ಇಲ್ಲ. ಶರಣರ ಚಿಂತನೆ ಸ್ತ್ರೀಪರನೂ ಇಲ್ಲ, ಪುರುಷ ಪರನೂ ಇಲ್ಲ, ವ್ಯಕ್ತಿಪರವಾಗಿತ್ತು, ವ್ಯಕ್ತಿಪರವಾಗಿತ್ತು. ಈ ಸಂಸ್ಕೃತಿ ಎಲ್ಲೂ ಇಲ್ಲ. ಇವತ್ತು ಇಂಗ್ಲೆಂಡಿನ ಮೇರಿ ಇವಾನ್ಸ್ ಅನ್ನುವಂಥ ಇತ್ತೀಚೆಗೆ ಹದಿನೆಂಟನೇ ಶತಮಾನದಲ್ಲಿ ಅನೇಕ ಪುಸ್ತಕಗಳನ್ನು ಬರೀತಾಳೆ ಅವಳು, ದೊಡ್ಡ ಪುಸ್ತಕಗಳನ್ನು ಬರೀತಾಳೆ ಅವಳು. ಜಾರ್ಜ್ ಇಲಿಯಟ್ ಎನ್ನುವ ಹೆಸರಿನಲ್ಲಿ ಪುಸ್ತಕ ಬರೀತಾಳೆ. ಕೊನೆಗೆ ಗೊತ್ತಾಗ್ಬಿಡ್ತದೆ ಇವಳು ಮೇರಿ ಇವಾನ್ಸ್ ಲೇಡಿ ಅಂತ. ಅವಳನ್ನು ಪತ್ರಕರ್ತರು ಕೇಳ್ತಾರೆ, ಯಾಕೆ ನೀವು ಪುರುಷರ ಹೆಸರಿನಲ್ಲಿ ಬರೀತಿದ್ರಿ ಅಂದರೆ ಅವಳು ಹೇಳ್ತಾಳೆ, ನಾವು ಬರೆದದನ್ನು ಪುರುಷರು ಓದಲ್ಲ, ನಮಗೆ ಗೌರವ ಕೊಡಲ್ಲ. ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಸತ್ಯಕ್ಕ ವಚನವನ್ನು ಬರೆಯುವಾಗ ಒಂದು ಸಾಲಿನ ಇಂಗ್ಲಿಷ್ ಸಾಹಿತ್ಯ ಹುಟ್ಟಿರಲಿಲ್ಲ, ನೆನಪಿರಲಿ, ಒಂದು ಸಾಲಿನ ಇಂಗ್ಲಿಷ್ ಸಾಹಿತ್ಯ ಹುಟ್ಟಿರಲಿಲ್ಲ. ಆದರೆ ಇವತ್ತು ನಮ್ಮ ಮಕ್ಕಳು ಯಾವುದಕ್ಕೆ ಜೋತು ಬಿದ್ದಿವೆ ಯೋಚನಿಸಿ, ಯಾವುದಕ್ಕೆ ಜೋತು ಬಿದ್ದಿವೆ ಹೇಳಿ? ಇಂಗ್ಲಿಷ್ ಏನೂ ಅಲ್ಲ. ಹಡಗು ಕಟ್ಟುವ ಕಾರ್ಮಿಕರು ಎಲ್ಲ ದೇಶಗಳಿಂದ ಬಂದ ಭಾಷೆ ಇಪ್ಪತ್ತಾರು ಅಕ್ಷರದ ಇಂಗ್ಲಿಷ್ ಅಷ್ಟೆ. vachana ಸಂಸ್ಕೃತಿ ಭಾಷೆಯ ಕುರಿತು ಶರಣರು ಮಾತಾಡಲಿಲ್ಲ. ಆದರೆ ಅಚ್ಚ ಕನ್ನಡದ ಬೇಸಾಯಗಾರರು ಇದ್ದರೆ ಅದು ಹನ್ನೆರಡನೇ ಶತಮಾನದ ಶರಣರು. ನೋಡಬೇಕು ನಾವು. ಹರಗಣ ಪಂಕ್ತಿಯ ನಡುವೆ ಕೊಳ್ಳಿರ್ದು ಒಟ್ಟಿಗೆ. ಮುಖ್ಯಮಂತ್ರಿಗೊಂದು ಟೇಬಲ್ ಅಲ್ಲ, ಅಧಿಕಾರಿಗಳಿಗೊಂದು ಡೈನಿಂಗ್ ಟೇಬಲ್ ಅಲ್ಲ. ಅರಗಣ ಪಂಕ್ತಿಯ ನಡುವೆ ಕೊಳ್ಳಿರ್ದು ಒಡೆತನವೆಂಬ ನಾಯ ತೇಜವ ಹೊತ್ತುಕೊಂಡು ಅಧಿಕಾರವನ್ನ ನಾಯಿಗೌರವಿಸ್ತಾರಲ್ಲ ಅಪ್ಪ basavanna. ನಾವು ಅದಕ್ಕಾಗಿ ಕಚ್ಚಾಡ್ತಾ ಇದೀವಿ, ನೋಡಿರ್ಬೇಕಲ್ಲ ನೀವು, ಹೌದಲ್ಲ? ಒಡೆತನವೆಂಬ ನಾಯ ತೇಜವ ಹೊತ್ತುಕೊಂಡು ಮಡದಿ ಎನ್ನಗಲೊಳಗೆ ಸಕಲ ದೇವಾನ್ನವ ಒಡೆಯರಿಗಿಂತಲೂ ಮಿಗಿಲಾಗಿ ಇಕ್ಕಲು. ನೀಲಮ್ಮ ತಾಯಿ, ಅದು ಸಹಜ. ಅಜ್ಜಿಯರು ತಮ್ಮ ಮಕ್ಕಳಿಗೆ ಕೊಡುವಾಗ ಒಂದು ಕೈ ಜಾಸ್ತಿ ಆಗ್ಬಿಡ್ತದೆ, ಹೌದಲ್ವಾ? ಸಹಜ ಅದು. ನೀಲಮ್ಮ ತಾಯಿ ಒಂದಿಷ್ಟು ಜಾಸ್ತಿ ಪ್ರಸಾದವನ್ನ ಅವರ ಅಗಲ ಅಂದ್ರೆ ತಟ್ಟೆಗೆ ಬಡಿಸ್ಬಿಟ್ರು. ಮಡದಿಯನ್ನಗಲೊಳಗೆ ಸಕಲ ದೇವಾನ್ನವ ಒಡೆಯರಿಗಿಂತಲೂ ಮಿಗಿಲಾಗಿ ಇಕ್ಕಲು ತೆಗೆದಿರಿಸಿದ basavanna ನವರ ಸೂಕ್ಷ್ಮತೆ ನೋಡಿ. ಎಲ್ಲರೂ ಪಂಕ್ತಿಯಲ್ಲಿ ಕೂತಿದ್ದಾಗ ಒಂದಿಷ್ಟು ಜಾಸ್ತಿ ಆದದನ್ನು ಒಂದು ಖಾಲಿ ತಟ್ಟೆ ತರಿಸಿ ತನಗೆ ಈ ಪರಿಯ ಆಯ, ಆಯ ಅಂದರೆ ಹೆಚ್ಚಾದದ್ದು, ಕಣ್ಣಿಗೆ ತೋರಲು ಕಲ್ಲು ವಿಷವಾದವು. ಹೆಚ್ಚಾದದ್ದು ವಿಷ ಎಂದು ಹೇಳಿದ್ರು. ಅದು ಆಸ್ತಿ ಆಗ್ಬೋದು, ಅಂತಸ್ತಾಗ್ಬೋದು, ವಸ್ತುಗಳಾಗ್ಬೋದು. ತನ್ನ ಅವಶ್ಯಕತೆಗೆ ಮೀರಿದ ಆದಾಯವನ್ನು ನಾವು ಹೊಂದಿದರೆ ಕಳ್ಳರು ಅನ್ನುವಂಥದ್ದನ್ನು ಗಾಂಧಿ ಹೇಳ್ತಾರೆ. ಇದನ್ನು ಹನ್ನೆರಡನೇ ಶತಮಾನದ.
ಕಲ್ವಿಷವಾದವು. ಕಲ್ವಿಷ ಅಂದ್ರೆ ಕಲಾಯಿ ಅಂತ ಹೇಳ್ತೀವಿ ನಾವು, ಕಲ್ವಿಷವಾಯಿತು. ಕರುಣೆ ಚನ್ನ basavanna ನ ಮರೆದು ಕೊಂಡೆನಾದಡೆ ಒಡೆಯ ಕೂಡಲ ಸಂಗಮ ದೇವ ನಾಯಕ ನರಕ. ಅದನ್ನೇನಾರು ತಿಂದ್ಬಿಟ್ರೆ basavanna ನವರ ಈ vachana, ಎಲ್ಲರನ್ನು ಒಂದಾಗಿ ಸೇವಿಸುವ, ಒಂದಾಗಿ ಭಾವಿಸುವ, ಒಂದಾಗಿ ನೋಡುವ ಆ ನಿಲುವಿದೆಯಲ್ಲ, ಇದು ಇವತ್ತಿಗೆ ಬೇಕಾಗಿದೆ. ಅದಕ್ಕೆ ನಾನು ಹೇಳಿದೆ, ವ್ಯಕ್ತಿಯ ಬಾಳು ನೂರು ವರ್ಷ ಬದುಕುವುದರಲ್ಲಿ ಸಾರ್ಥಕ ಆಗಲ್ಲ. ದೀರ್ಘಕಾಲ ಬದುಕುವುದು ಮನುಷ್ಯನ ಸಾರ್ಥಕತೆಯಲ್ಲ. ಯಾರಿಗಾಗಿ ನಾನು ಬದುಕಿದ್ದೇನೆ, ಯಾವ ಸೇವೆಯನ್ನು ಮಾಡಿದ್ದೇನೆ ಎನ್ನುವ ನಿದರ್ಶನದ ಮೇಲೆ ಬದುಕು ಸಾರ್ಥಕ ಆಗ್ತದೆ. ಒಂದೇ ದಿನದ ಬದುಕು ಸಾಕು. ನಮ್ಮ ಬದುಕು ಪ್ರದರ್ಶನವಾಗಬಾರದು, ನಮ್ಮ ಬದುಕು ಶರಣರಂತೆ ನಿದರ್ಶನವಾಗಬೇಕು. ಇದು ಜೀವನ. ಗುಡಿಸಲಿನಲ್ಲಿ ಹುಟ್ಟಿ ಬಂಗಲೆಯಲ್ಲಿ ಸಾಯೋದು ಜೀವನ ಅಲ್ಲ.
ಹೇಳೋಣ, ಇನ್ನು ಮುಗಿದಿಲ್ಲ, ಬರ್ತೀನಿ ನಾನು. ಹ್ಞೂ.
ಆಯ್ತಲ್ಲ, ಮಾತಾಡತ್ತಲ್ಲ, ಓಕೆ, ಒಳ್ಳೆಯದು. ಗುಡಿಸಲಿನಲ್ಲಿ ಹುಟ್ಟಿ ಬಂಗಲೆಯಲ್ಲಿ ಸಾಯೋದು ಜೀವನ ಅಲ್ಲ. ಗುಡಿಸಲಿನಲ್ಲಿ ಹುಟ್ಟಿ ಚರಿತ್ರೆಯಾಗಿ ಸಾಯೋದಿದೆಯಲ್ಲ, ಇದು ಜೀವನ. ಆದರೆ ಇವತ್ತು ಇವತ್ತು ಏನಿದೆ ಹೇಳಿ? ಬಂಗಲೆಗಳು, ಬಂಗಲೆಗಳು. ಅದಕ್ಕೆ ನನ್ನ ಮಿತ್ರ ಕವಿ ಅಸೆದುಲ್ಲಾ ಬೇಗ್ ಒಂದು ಕವಿತೆಯಲ್ಲಿ ಹೇಳ್ತಾರೆ, ನನ್ನ ಮನೆ ಹೇಗಿರಬೇಕು ಅಂತ, ನಮ್ಮ ಮನೆ ಹೇಗಿರಬೇಕು ಅಂತ ಅವರೊಂದು ಕವಿತೆ ಕಳಿಸ್ಕೊಟ್ರು ನನಗೆ. ಭಾರಿ ಸುಂದರ ಕವಿತೆ ಅದು. ನನ್ನ ಮನೆ ಕೇಳಿ, ಅರಸನ ಅರಮನೆಯಂತೆ, ರಾಷ್ಟ್ರಪತಿ ಭವನದಂತೆ, ಮಂತ್ರಿಗಳ ಮಹಲಿನಂತೆ, ಚಿತ್ರನಟರ ಬಂಗಲೆಯಂತೆ. ಸರಿಯಾಗಿ ಕೇಳಿಸ್ಕೋಬೇಕು. ನನ್ನ ಮನೆ ಅರಸನ ಅರಮನೆಯಂತೆ, ರಾಷ್ಟ್ರಪತಿ ಭವನದಂತೆ, ಮಂತ್ರಿಗಳ ಮಹಲಿನಂತೆ, ಚಿತ್ರನಟರ ಬಂಗಲೆಯಂತೆ ಇರಬೇಕಾಗಿಲ್ಲ. ನನ್ನ ಮನೆಯಲ್ಲಿ ಪ್ರೀತಿಯ ಹೊಳೆ, ಶ್ರಮಕ್ಕೆ ತಕ್ಕ ಬೆಲೆ, ಬಿಸಿಲು ಮಳೆಗೆ ನೆಲೆಯಾದರೆ ಸಾಕು, ಅದು ನನ್ನ ಮನೆ, ಅದು ನನ್ನ ಮನೆ ಅಲ್ವಾ? ಶರಣರು ಗುಡಿಸಲುಗಳನ್ನು ಕಟ್ಟಿಕೊಂಡಿದ್ರು, ಅಲ್ಲಿ ಕೂಡಲ ಸಂಗಮ ದೇವರೇ ಇದ್ದ. ನಾವು ಬಂಗಲೆಗಳನ್ನು ಕಳ್ಕೊಂಡಿದ್ದೀವಿ, ಬೂತ್ಗಳನ್ನೇ ಕಾಣ್ತಾ ಇದ್ದೀವಿ ಅಲ್ವಾ? ನೋಡಿ, ಇದನ್ನು ನಾವು ಅವಲೋಕನವನ್ನು ಮಾಡಿಕೊಳ್ಬೇಕಾಗಿದೆ. ಒಂದು ದಿನದ ಬದುಕು ಸಾಕು ಅಂತಾರೆ ಅಪ್ಪ basavanna ನವರು. ಲೇಸೆನಿಸಿಕೊಂಡು ಐದು ದಿನ ಬದುಕಿದಡೇನು?
ಲೇಸೆನಿಸಿಕೊಂಡು ನಾಲ್ಕು ದಿನ ಬದುಕಿದಡೇನು, ಲೇಸೆನಿಸಿಕೊಂಡು ಮೂರು ದಿನ ಬದುಕಿಡ ಬದುಕಿದಡೇನು, ಲೇಸೆನಿಸಿಕೊಂಡು ಎರಡು ದಿನ ಬದುಕಿದಡೇನು, ಕೂಡಲ ಸಂಗನ ಶರಣರ ವಚನದಲ್ಲಿ ಲೇಸೆನಿಸಿಕೊಂಡು ಒಂದು ದಿನ ಬದುಕಿದಡೇನು. ಕೇವಲ ಇಪ್ಪತ್ನಾಲ್ಕು ಗಂಟೆ ಪ್ರೀತಿಯಲ್ಲಿ, ಅಂತಃಕರಣದಲ್ಲಿ, ಕಾರುಣ್ಯದಲ್ಲಿ ಬದುಕೋದಿದೆಯಲ್ಲ, ಇದು ಶರಣ ಸಂಸ್ಕೃತಿ, ಶರಣ ಪರಂಪರೆ, vachana ಪರಂಪರೆ, ಬಸವ ಪರಂಪರೆ. ಇದು ತಾಯ್ತನದ ಪರಂಪರೆ. ಅಪ್ಪ ಹೇಳ್ತಾರೆ, ಅಲ್ಲಮರನ್ನ ಕುರಿತು ಹೇಳ್ತಾರೆ, ನಾನು ಏನು ಗುಹೇಶ್ವರನ ಶರಣನ ಮಹಾಬಸರೊಳಗಿನ ಕಂದ ನಾನು ಕೂಡಲ ಸಂಗಮ ದೇವ. ಏನದು ಮಾತು! ಇದು ತಾಯಿ. ಅಲ್ಲಮ ತಾಯಿಯೂ ಹೌದು, ತಂದೆಯೂ ಹೌದು. ತಾಯಿ ಅಂದ್ರೆ ಏನು ಹೇಳಿ? ಅಂತಃಕರಣ ಅಂತ ಕವಿ ಬರೀತಾರೆ. ಕೊಡೆಯಿಲ್ಲದೆ ಮಳೆಯಲ್ಲಿ ನೆನೆದು ಬಂದೆ. ಹೌದು. ಅಪ್ಪ ಬೈದರು, ಅಣ್ಣ ಬೈದರು, ತಮ್ಮ ಬೈದರು, ಆದರೆ ನನ್ನವ್ವ ಆದರೆ ನನ್ನವ್ವ ತನ್ನ ಸೀರೆಯ ಸೆರಗಿನಿಂದ ನನ್ನ ತಲೆಯನ್ನು ಒರೆಸುತ್ತಾ ಚೆನ್ನಾಗಿಯೇ ಬೈದಳು, ನನ್ನನ್ನಲ್ಲ ಮಳೆಯನ್ನ. ಇದು ತಾಯಿ, ಇದು ತಾಯಿ, ಹೌದಲ್ಲ? ಇದು ಬಸವ ತಂದೆ ಅಂತಃಕರಣ. ಇದು ಅಂತಃಕರಣ. ಒಂದು ಗುರುಕುಲ, ಒಂದು ಗುರುಕುಲದಲ್ಲಿ ಒಬ್ಬ ಸಂಗೀತ ಅಭ್ಯಾಸ ಮಾಡುವಂಥ ಶಾಲೆ, ನಮ್ಮ ಧಾರವಾಡದ ನಮ್ಮ ಗದಗಿನ ಪುಟ್ಟರಾಜ್ ಗವಾಯಿಗಳ ಶಾಲೆ ಥರ. ಒಬ್ಬ ಹುಡುಗ ಒಂದು ಮೃದಂಗವನ್ನು ಹಿಡ್ಕೊಂಡು ದೂರದ ಒಂದು ಮರದ ನೆರಳಿನಲ್ಲಿ ಅಭ್ಯಾಸವನ್ನು ಮಾಡ್ತಾ ಇರ್ತಾನೆ ಮೃದಂಗವನ್ನು. ಎಷ್ಟೋ ದೂರದಿಂದ ಒಂದು ಆರು ತಿಂಗಳ ಕುರಿಮರಿ ಓಡೋಡಿ, ಇದೊಂದು ರೂಪಕ ಅಷ್ಟೇ, ಕುರಿಮರಿ ಹೆಂಗ್ ಬಂತು, ಆಮೇಲೆ ವಿಚಾರವಾದ ಇಲ್ಲಿ ತರಬಾರದು, ಆಮೇಲೆ ನಾ ಕೆಳಗಿಳಿದಾದ್ಮೇಲೆ ಅದು ಹೆಂಗೆ ಮಾತಾಡ್ಬಿಡ್ತು ಸಹ, ಹಾ ನಿಮ್ಗೇನೋ ಬುದ್ಧಿ ಗಿದ್ದಿ ಇದ್ದದ, ಕುರುಮರು ಮಾತಾಡ್ತದ ಅದು, ಅದೆಲ್ಲ ರೂಪಕಕ್ಕೆ ಅದರ ಆಶಯಗಳನ್ನ ಕೇಳಿ, ಅದರ ಅರ್ಥದ ಆಶಯಗಳು ಅದು ಬಹಳಷ್ಟು ಮುಖ್ಯ. ಓಡೋಡಿ ಓಡೋಡಿ ಬರ್ತದೆ, ಗೋನಾಗ್ತದೆ, ನೃತ್ಯ ಮಾಡ್ತದೆ, ಇವರ ಕಾಯಕ ನಿರಂತರವಾಗಿರ್ತದೆ. ಇವನು ಒಮ್ಮೆ ಕೇಳ್ತಾನೆ ಒಂದು ಹಾಡಾದ್ಮೇಲೆ, ಅಲ್ಲೋ ನಾನು ಮೃದಂಗವನ್ನು ನುಡಿಸುವಾಗ ನೀನು ಓಡೋಡಿ ಓಡೋಡಿ ಬಂದೆ ಯಾಕೆ? ಆ ಕುರಿಮರಿ ಹೇಳ್ತದೆ, ನೋಡು, ನೀನು ನುಡಿಸುವ ಮೃದಂಗದ ಶಬ್ದ ನನ್ನ ಹೃದಯದಲ್ಲಿ ಪ್ರೇಮದ ಭಾವವನ್ನು ಎಬ್ಬಿಸ್ತದೆ, ಅದಕ್ಕೆ ಓಡೋಡಿ ಓಡೋಡಿ ಬಂದೆ. ಆಯ್ತಪ್ಪ, ನಿನ್ನ ಸಮವಯಸ್ಸಿನ ಕುರಿಮರಿಗಳೂ ಇವೆ, ನಿನಗಿಂತ ಹೆಚ್ಚಿನ ವಯಸ್ಸಿನ ಕುರಿಗಳು ಇವೆ, ಅವು ಯಾಕೆ ಬರಲ್ಲ ಅಂದಾಗ ಆ ಕುರಿಮರಿ ಹೇಳ್ತದೆ, ನೋಡು, ನೀನು ನುಡಿಸುವ ಮೃದಂಗದ ಚರ್ಮ ಇದೆಯಲ್ಲ, ಅದು ನನ್ನ ತಾಯಿಯ ಚರ್ಮದಿಂದ ತಯಾರಿಸಿದ್ದು. ಯಾವಾಗ ಆ ಶಬ್ದ ಬರುವಂಥದ್ದು ನನ್ನ ತಾಯಿಯ ನೆನಪಾಗ್ತದೆ, ಅವಳ ತುತ್ತು ನೆನಪಾಗ್ತದೆ, ಪ್ರೀತಿ ನೆನಪಾಗ್ತದೆ, ಅದಕ್ಕೆ ಓಡೋಡಿ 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 ಬಂದೆ. ಇದು ಭಾವ, ಇದು ಶರಣ ಬಂಧ. ಈ ಭಾವವನ್ನು ನಮ್ಮದಾಗಿಸ್ಕೊಳ್ಬೇಕಾಗಿದೆ.
ಇದನ್ನ ನೋಡಿ ನಮ್ಮ ನಟರಾಜ್ ಅವರು ಹೇಳಿದ್ರಲ್ಲ, ಅಲ್ಲಮ ಪ್ರಭು ಅಕ್ಕನಿಗೆ ಅಕ್ಕನಾಗ್ಬಿಟ್ಲು ಹದಿನೆಂಟು ವರ್ಷಕ್ಕೆ ಅಕ್ಕ. ಕದಳಿಯಿಂದ ಬೆಳಕಿನ ಹುಡುಗಿಯನ್ನ ಹುಟ್ಟು ಬಂದಂತಹ ಅಕ್ಕ ಅಲ್ಲಿ ನಿಂತು ಬಿಡ್ತಾಳೆ. ಅವಳು ಅನುಭವಿಸಿದ ಯಾತನೆಗಳಿಗೆ ಲೆಕ್ಕ ಇಲ್ಲ. ಹದಿನೆಂಟು ವರ್ಷದ ನವ ಯುವತಿ ಎಷ್ಟು ಕಷ್ಟಗಳನ್ನು ಎದುರಿಸಿ ಕಲ್ಯಾಣದಲ್ಲಿ ನಿಂತಳು. ಕಲ್ಯಾಣ ಅಂದರೆ basavanna ನ ಕಲ್ಯಾಣವೂ ಹೌದು, ಬಿಜ್ಜಳನ ಕಲ್ಯಾಣವೂ ಹೌದು, ನನ್ನೊಳಗಿನ ಅತ್ಯಾಂತಿಕ ಸ್ಥಿತಿ ಇದೆಯಲ್ಲ ಆ ಕಲ್ಯಾಣವೂ ಹೌದು. ಪದವನ್ನು ಕೊಡಬಹುದು, ಪದಾರ್ಥವನ್ನು ನಾವು ಕೊಡೋದಕ್ಕೆ ಸಾಧ್ಯ ಇಲ್ಲ. ಇದನ್ನೇ ಪ್ರಭುದೇವರು ಹೇಳೋದು, ಪದವನ್ನು ಅರ್ಪಿಸಬಹುದಲ್ಲದೆ ಪದದ ಅರ್ಥವನ್ನು ಅರ್ಪಿಸಲಾಗದಯ್ಯ. ಕರಿ ಅಂದರೆ ಬಾ ಅಂತನೂ ಆಗ್ತದೆ, ಕರಿ ಅಂದರೆ ಕಪ್ಪು ಆಗ್ತದೆ, ಕರಿ ಅಂದರೆ ಫ್ರೈ ಆಗುತ್ತೆ, ಕರಿ ಅಂದರೆ ಆನೆನೂ ಆಗ್ತದೆ. ಆ ಸಂದರ್ಭಕ್ಕೆ ಬಳಸುವಂಥದ್ದು. ನಿಂತು ಬಿಡ್ತಾಳೆ. ಯಾಕೆ? basavanna ನವರ ಕಲ್ಯಾಣಕ್ಕೆ ಹೋಗಬೇಕು, ನಾನೇನಾಗಬೇಕು? vachana ಕೇಳಿರ್ಬಹುದಲ್ಲ, ಕಲ್ಯಾಣವೆಂಬುದು ಇನ್ನಾರಿಗೆ ಹೋಗಬಹುದೇ ಹೋಗಬಾರದಯ್ಯ. ಯಾಕೆ? ಅಕ್ಕ ಹೇಳ್ತಾರೆ, ಆಸೆ ಆಮಿಷ ಅಳಿದವಂಗಲ್ಲದೆ ಕಲ್ಯಾಣದತ್ತ ಅಡಿಯಿಡಬಾರದು. ಶರಣರು ಹೆಂಗಿದ್ರು ನೋಡಿ, ಇವತ್ತು ಆಮಿಷಗಳಿಗೆ ಒಳಗಾಗ್ತೇವೆ ನಾವು, ಆಸೆಗಳಿಗೆ ಒಳಗಾಗ್ತೇವೆ ನಾವು. basavanna ನವರ ಕಲ್ಯಾಣಕ್ಕೆ ಹೋಗಬೇಕು ಅಂದರೆ ಆಸೆ ಮುಕ್ತ ಆಗಬೇಕು, ಆಮಿಷ ಮುಕ್ತ ಆಗಬೇಕು. ನಾನು ನೀನೆಂಬ ಉಭಯ ಅಳಿಯದೆ ಕಲ್ಯಾಣವ ನೋಡಬಾರದು. ನಾನು ಬೇಡ, ನೀನು ಬೇಡ. ಸನ್ಮುಖ ಶಿವಯೋಗಿಗಳು ಇದನ್ನು ಹೇಳ್ತಾರೆ, ನಾನೆಂಬುವುದು ಅಹಂಕಾರ, ನೀನೆಂಬುವುದು ಮಾಯೆ. ನಾನು ನೀನೆಂಬ ಉಭಯವೆರಡಳಿದರೆ ನಾನೆಂಬುವನು ನೀನೆಂಬುವನು ನೀನೇ ಅಯ್ಯ, ಇವೆರಡರ ಭೇದವೆಲ್ಲಿಯದು? ಈ ಅಹಂಕಾರ ಇದೆಯಲ್ಲ, ನಾನು ಅಲ್ಲಿ ಕತೆ ಹೇಳಲಿಲ್ಲ, ಒಬ್ಬ ಶಿಲ್ಪಿ ಹೇಳಲಿಲ್ಲ ಅಲ್ಲ, ಹೇಳಿಲ್ಲ, ಹೇಳಿದ್ನ ಇಲ್ಲ. ಮಹಾ ಅಹಂಕಾರಿ ಇರ್ತದೆ ನಮಗೆ, ನಮ್ಗೆ ಬಿಟ್ಟರೆ ಇಲ್ಲ. ಅವನಿಗೆ ಒಬ್ಬ ಅವಧೂತ ಬಂದು ಹೇಳ್ತಾನೆ, ನಿನ್ನ ಕಾಲ ನಾಳೆ ಸಮೀಪಿಸ್ತದಪ್ಪ, ಕಾಲಜ್ಞಾನಿ ಚನ್ನಬಸವಣ್ಣನವರ ಹಾಗೆ. ಇವನಂತಾನೆ ಸಾಧ್ಯ ಇಲ್ಲ ಅಂಥೇಳಿ ತನ್ನದೇ ಚಹರೆಯ ಮೂರು ಕಲಾಕೃತಿಗಳನ್ನು ಮಾಡಿ ಕರೆಕ್ಟ್ ನಾಳೆ ಹನ್ನೊಂದು ಗಂಟೆಗೆ ಒಂದು ಕಲಾಕೃತಿಯಲ್ಲಿ ಬಚ್ಚಿಟ್ಕೊಂಡ್ಬಿಡ್ತಾನೆ. ದೊಡ್ಡ ಕಲಾಕೃತಿ, ನಿಷ್ಣಾತ ಅವನು ಕಲೆಯಲ್ಲಿ. ಯಮದೂತ ಬಂದ, ಕರ್ಕೊಂಡು ಹೋಗ್ಬೇಕಲ್ಲ, ಟೈಮ್ ಆಯ್ತಲ್ಲ. ನೋಡಿದ ಮೂರು ಜನ ಒಂದೇ ಥರ ಇದ್ದಾರೆ, ಯಾರನ್ನ ಹೇಳ್ಕೊಂಡು ಹೋಗ್ತೀರಿ? ಒಬ್ಬನ ಕರ್ಕೊಂಡು ಹೋಗ್ಬೇಕು. ಮೂರು ಜನನು ಕರ್ಕೊಂಡು ಹೋದ್ರೆ ಇವನು ನೋಟಿಸ್ ಕೊಡ್ತಾನೆ, ಯಮ ನೀನು ಡಿಸ್ಮಿಸ್, ಒಬ್ಬನ ಕರ್ಕೊಬ ಅಂದರೆ ಮೂರು ಜನ ನಿಲ್ಕೊ ಬಂದಿದೀಯಲ್ಲ ಅಂತ, ಹೆಂಗೆ ಸಾಕೋದು ನಾವು ಅಂತ ಹೋಗಿ ಹೇಳ್ತಾನೆ. ಪೂಜ್ಯರೇ, ಕಥೆ ಇದು, ಒಬ್ಬ ಮೂರು ಜನ ಒಂದೇ ಥರ ಕಾಣ್ತಾರೆ, ಯಾರನ್ನ ಹೇಳ್ಕೊಬರಕ್ಕೆ ಸಾಧ್ಯ ಇಲ್ಲ. ಯಮನಾಗ್ತಾನೆ, ಅಯ್ಯೋ ಮೂರ್ಖ, ಮನುಷ್ಯನಿಗೆ ಒಂದು ದೌರ್ಬಲ್ಯವನ್ನು ಕೊಟ್ಟಿದ್ದೇನೆ ಬಾ ಅಂತ. ಯಾವುದು ಅಂತ ನೀನು ನೋಡು ಬಾ. ಕೆಳಗಡೆ ಬರ್ತಾರೆ, ಪಾಶ ರೆಡಿ ಮಾಡ್ಕೊಳ್ಳಿ ಅಂತಾರೆ. ಯಮ ಅವನ ಸಹದೂತರು ನಿಂತಿದ್ದಾರೆ. ಯಮ ಅಂತಾನೆ, ಆಹಾ ಎಂಥ ಮಹಾನ್ ವಿಗ್ರಹಗಳಪ್ಪ. ದೇವಲೋಕದ ಮಯ ಇರ್ಬೋದು, ಮಯ ಅಂದರೆ ಇಂದ್ರಪ್ರಸ್ಥವನ್ನ ಪಾಂಡವರಿಗೆ ಕೊಟ್ಟಂಥವನು, ಕತೆ ಅಂತ ಭಾವಿಸಿ ಅಷ್ಟೇ, ನೀನು ಅನ್ಯತಾ ಅಲ್ಲ, ಅವನೇ ಕೆತ್ತಿರ್ಬೋದು ಅಂದಾಗ ಎಂತಹ ವಿಗ್ರಹ, ಆ ಮಯ ಕೆತ್ತಿರೋ ವಿಗ್ರಹ ಅಂದಾಗ ಇವನು ಅಂತಾನೆ ಒಳಗಡೆ ನಾನು ಅಂತಾನೆ, ಎಳ್ಕೊಳ್ಳಿ ಇವನೇ ಬೇಕಾಯ್ತು ಅಂತ. ಈ ನಾನು ಇದೆಯಲ್ಲ, ಇದು ಕಳಿಯದನೆ, ನಾನು ಎನ್ನುವ ಅಹಂಕಾರ ಕಳಿಯದನೆ ಅಳಿಯದನೆ ಸತ್ಯದ ದರ್ಶನ ಸಾಧ್ಯ ಇಲ್ಲ. ಅದಕ್ಕೆ ಅಪ್ಪ ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ. ಏನು ಭಾವ ನೋಡ್ಬೇಕು ನೀವು. ವ್ಯಕ್ತಿಯ ಬಾಳು ನೂರು ವರ್ಷ ಬೇಕಾಗಿಲ್ಲ, ಒಂದೇ ದಿನ ಬದುಕನ್ನ ಬಿಡಿ. ನಾವು ಹುಟ್ಟಿದ್ದೇವೆ, ಸಾಯ್ತೇವೆ. ಅದಕ್ಕೆ ಲದ್ದೆಯ ಸೋಮಯ್ಯ ಹೇಳ್ತಾರೆ, ಕೃತ್ಯ ಕಾಯಕವು ಮಾಡಿ, ಕಾಯಕ ಮಾಡೋಣ. ಗುರು ಲಿಂಗ ಜಂಗಮದ ಮುಂದಿಟ್ಟು. ಗುರು ಅಂತಂದರೆ ಜ್ಞಾನ, ಲಿಂಗ ಅಂದರೆ ತತ್ವ, ಜಂಗಮ ಅಂದರೆ ಸಮಾಜ. ನಾವು ಗುರುಮುಖಿಯಾಗಬೇಕು ಅಂದರೆ ಜ್ಞಾನಮುಖಿಯಾಗಬೇಕು, ಲಿಂಗಮುಖಿಯಾಗಬೇಕು ಅಂದರೆ ತತ್ವಮುಖಿಯಾಗ. ಲಿಂಗಾಯತ ಅನ್ನೋದು ಅದು ಜಾತಿ ಸೂಚಕ ಅಲ್ಲ, ಅದು ತತ್ವ ಸೂಚಕ, ಅದು ಆದರ್ಶದ ಸೂಚಕ ಅಂತ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಶ್ರೇಷ್ಠ ಧರ್ಮ ಅದು. ಗುರುಮುಖಿಯಾಗಬೇಕು, ಲಿಂಗಮುಖಿಯಾಗಬೇಕು, ಸಮಾಜ. ಒಕ್ಕುದ ಹಾರೈಸಿ ಬಿಕ್ಕುದ ಕೈಗೊಂಡು, ವ್ಯಾಧಿ ಬಂದರೆ ನರಳು, ಬೇನೆ ಬಂದರೆ ಹೊರಳು, ಜೀವ ಹೋದರೆ ಸಾಯಿ, ಇದಕ್ಕೆ ದೇವರ ಹಂಗೇಕೆ ಅಲ್ವಾ? ಹುಟ್ಟನ್ನ ಒಪ್ಕೊಂಡು ಸಾವನ್ನ ಎಸೆಯಕ್ಕೆ ಬರಲ್ಲ, ಒಪ್ಕೊಪ್ಪ. ಹುಟ್ಟು ಹೇಗೋ ಅದಕ್ಕೆ ನಮ್ಮವರು ಮರಣವೇ ಮಹಾನವಮಿ ಎಂದು ಸಾವನ್ನು ಸಂಭ್ರಮಿಸುವ ಮಟ್ಟಕ್ಕೆ ಈ ಸಂಸ್ಕೃತಿ ಎತ್ತರಿಸ್ತಲ್ಲ. ಹುಟ್ಟನ್ನು ಒಪ್ಪಿಕೊಂಡು ಸಾವನ್ನು ಹೇಗೆ ಎಸಿತೀರಿ ಹೇಳಿ? ಜೀವನ ಅಂದರೆ ಹುಟ್ಟು ಸಾವುಗಳ ಸಮತೋಲಿತ ಆಟ. ಆಟ ಜೀವನ ಅಂದರೆ ಹುಟ್ಟು ಸಾವುಗಳ ಸಮತೋಲಿತ ಆಟ, ನೋವು ನಲಿವುಗಳ ಸಮತೋಲಿತ ಆಟ. ಇದನ್ನ ಅರ್ಥ ಮಾಡಿಕೊಂಡ್ರೆ ಕಷ್ಟವೂ ಬರಲಿ ಅವನದೇ ಕರುಣೆ, ಸುಖವೂ ಬರಲಿ ನಿನ್ನದೇ ಅನುಗ್ರಹ ಅಂತ ಬದುಕೋತಿದೆಯಲ್ಲ, ಇದು ಜೀವನ, ಇದು ಶರಣ ಪರಂಪರೆ. ಹೌದಲ್ಲ? ಹುಟ್ಟಿದ್ದೇವೆ, ಹೋಗ್ತೇವೆ, ಯಾರು ಇಲ್ಲಿ ನಿಲ್ತಾರೆ ಹೇಳಿ? ಯಾರು ನಿಲ್ತಾರೆ? ಅಕ್ಕನ ನಿಲುವು ಇದೆಯಲ್ಲ, ಎಂತಹ ಅದ್ಭುತ ನಿಲುವು. ಆಕೆ ಹೇಳುವಂಥದ್ದು, ನಿಂತು ಆಸೆ ಅಮಿಷ ಅಳಿದವಂಗಲ್ಲದೆ ಕಲ್ಯಾಣದತ್ತ ಅಡಿಯಿಡಬಾರದು. ಚನ್ನ ಮಲ್ಲಿಕಾರ್ಜುನನಿಗೆ ಒಲಿದವಳಾಗಿ ಉಭಯ ಲಜ್ಜೆಯ ಅಳಿದಲಾಗಿ ಕಲ್ಯಾಣವ ಕಂಡು ನಮೋ ನಮ ಎನ್ನುತ್ತೆತ್ತನೆಯ್ಯ.
ಇವನ್ನೆಲ್ಲ ಕಳ್ಕೊಂಡಾಗ ಮಾತ್ರ ಅಲ್ಲಿ ಹೋಗಕ್ಕೆ ಸಾಧ್ಯ ಇದೆ. ಅಕ್ಕನ ವಚನಗಳಿದೆಯಲ್ಲ, ಅದು ಇಡೀ ಜಗತ್ತಿನ ಒಂದು ದೊಡ್ಡ ತಾತ್ವಿಕ ಚಿಂತನೆ. ವಿಜ್ಞಾನ ಇದೆ, ಆಧ್ಯಾತ್ಮ ಇದೆ. ವಿಜ್ಞಾನ ಹೇಗಿದೆ ಅಂದರೆ ನೋಡಿ, ಒಂದು vachana ನೀವೆಲ್ಲ ಕೇಳಿರ್ತೀರಿ. ಲೋಕದ ಚೇಷ್ಟೆಗೆ ರವಿಬೀಜ ಕಾಣಿರು, ಕರಣಗಳ ಚೇಷ್ಟೆಗೆ ಮನಬೀಜ ಕಾಣಿರು, ಎನ್ನೊಳಗೊಂದು ಮನ, ಆ ಮನ ನಿಮಗೆ ಸಿಲುಕಿದ ಬಳಿಕ ಎನಗೆ ಬೇರೆ ಭವವುಂಟೆ ಚನ್ನಮಲ್ಲಿಕಾರ್ಜುನ. ಲೋಕದ ಚೇಷ್ಟೆಗೆ ರವಿಬೀಜ ಕಾಣಿರು. ಸೂರ್ಯ ಶಕ್ತಿ ಇದೆಯಲ್ಲ, ಅದು ಎಲ್ಲ ಜಗತ್ತಿನ ಶಕ್ತಿಗಳ ಮೂಲ ಅನ್ನುವುದನ್ನು ಹನ್ನೆರಡನೆಯ ಶತಮಾನದಲ್ಲಿ ಅಕ್ಕ ಹೇಳ್ತಾರೆ. ಇವತ್ತು ವಿಜ್ಞಾನ ಹೇಳ್ತದೆ, solar energy is the main source for all energies in the universe. ಒಪ್ಕೊಂಡಿದೆ ಇವತ್ತು. ಎನ್ನೊಳಗೊಂದು ಮನ, ಆ ಮನಸ್ಸನ್ನ ನಿಮಗೆ ಅರ್ಪಿಸ್ಬಿಟ್ಟಾದ್ಮೇಲೆ ನಿನಗೆ ಬೇರೆ ಭಾವ ಉಂಟೆ. ಅಕ್ಕನ ನಿಲುವು ಎಷ್ಟು ಎತ್ತರ ಹೇಳಿದ್ರಲ್ಲ ನಟರಾಜ್ ಅವರು. ಅಲ್ಲಮ ಬೆರಗಾಗ್ತಾನೆ. ಆ ಪ್ರಕರಣವನ್ನೇ ಕೂತ್ಕೊಂಡ್ರೆ ನನಗೆ ಒಂದು ತಿಂಗಳ ಅನುಭವ. ಅಕ್ಕ ಬರುವಂಥದ್ದು, ಅಲ್ಲಮ ಪ್ರಶ್ನಿಸುವಂಥದ್ದು, ಕೊನೆಗೆ ಕದಲಿಗೆ ಹೋಗುವಂಥದ್ದು ನೀಡಿದ್ರೆ ಒಂದು ತಿಂಗಳ ಅನುಭವವನ್ನು ನಾನು ನೀಡಬಲ್ಲವನಾಗಿದ್ದೆ. ಉತ್ತರ ಕರ್ನಾಟಕದಲ್ಲಿ ಇದೆ ಇದು ಅನುಭವ ಉಪನ್ಯಾಸ ಅಲ್ಲ. ಲಾಸ್ಟಲ್ಲಿ ಏನು, ಅಕ್ಕನ ಪಾದಕ್ಕೆ ನಮೋ ನಮೋ. ಯಾರು ಜಗದ ಒಡೆಯ, ವೈರಾಗ್ಯನಿಧಿ ಅಲ್ಲಮ. ಆದರೆ ಬಸವಣ್ಣನವರು ಏನು ಹೇಳ್ತಾರೆ? ಹದಿನೆಂಟು ವರ್ಷದ ಆ ಪುಟ್ಟ ಮಗುವಿಗೆ ಏನ್ ಹೇಳ್ತಾರೆ? ಕಾಯದ ಲಜ್ಜೆಯ ಕಲ್ಪಿತವ ಕಳೆದು, ಜೀವದ ಲಜ್ಜೆಯ ಮೋಹವ ಅಳಿದು. ಅಕ್ಕನ ಕುರಿತು ಅಣ್ಣನ ಅಪ್ಪ ಬಸವಣ್ಣನವರು ಹೇಳುವ ನುಡಿ, ಕಾಯದ ಲಜ್ಜೆಯ ಕಲ್ಪಿತವ ಕಳೆದು, ಜೀವದ ಲಜ್ಜೆಯ ಮೋಹವ ಅಳಿದು, ಮನದ ಲಜ್ಜೆಯ ನೆನಹ ಸುಟ್ಟು, ಭಾವದ ಕೂಟ ಬತ್ತಲೆಯೆಂದರಿದು, ಕೂಡಲ ಸಂಗಮ ದೇವ ಎನ್ನ ಎತ್ತ ತಾಯಿ ಮಹಾದೇವಿಯಕ್ಕನ ನಿಲುವು ನೋಡ. ತಾಯಿಯಾಗಿ ನೋಡಿದ್ರಲ್ಲ ಅಪ್ಪ basavanna. ಆದರೆ ಇವತ್ತು ನಾವೇನು ಕರಿತಾ ಇದ್ದೀವಿ? ಬನ್ರಿ ಕುತ್ಕೊಳ್ರಿ, ಇದು ಆ ಭಾಗಕ್ಕೆ ಬನ್ನಿ, ಅವ್ವರೇ ಅಪ್ಪರೇ ಅಚ್ಚರೇ. ಇದು ಶರಣ ಸಂಸ್ಕೃತಿ, ಕರುಳಿನ ಸಂಸ್ಕೃತಿ, ಕೊರಳ ಸಂಸ್ಕೃತಿ ಅಲ್ಲ. ಅರ್ಥ ಮಾಡ್ಕೋಬೇಕಾಗಿದೆ. ಇದು ಸಂಕುಲ ಸಂಸ್ಕೃತಿ, ಕರುಳ ಸಂಸ್ಕೃತಿ. ಕಣ್ಣರಿಯದಿರ್ತಡು ಕರುಳರಿಯದೆ ಅಂತ ಹೇಳ್ತಾರೆ. ಯಾರು? ಚನ್ನ basavanna. ನಿಮಗೆ ಗೊತ್ತಿರಬಹುದು, ಪ್ರಭುದೇವರು ಸಿದ್ದರಾಮೇಶ್ವರರು ಬರುವಾಗ ಯಾರ್ಯಾರಿಗೆ ಯಾವ್ಯಾವ ಕೆಲಸಗಳಲ್ಲಿ ಆ ಪರಿಕರಗಳಲ್ಲಿ ಜ್ಞಾನವನ್ನು ಬಿತ್ತುತ್ತಾನೆ ಅಲ್ಲಮ್ಮ. ಅದು ಗೋರಕ್ಷ ಆಗ್ಬೋದು, ಮುಕ್ತಾಯಕ್ಕ.
ಸಿದ್ದರಾಮ, ಕೊನೆಗೆ ಬಂದಂಥ ಗೊಗ್ಗಯ್ಯ,
ಒಕ್ಕಲಿಗ ಮುದ್ದಣ ಒಕ್ಕಲಿಗ ಮುದ್ದಣ್ಣ.
ಆ ಒಕ್ಕಲಿಗ ಮುತ್ತಣ್ಣ, ಲಾಸ್ಟಲ್ಲಿ ಬಸವಣ್ಣನವರಿಗೆ ಗೊತ್ತಿರ್ತಾರೆ. ಇಬ್ಬರು ಬಂದು ನಿಂತ್ಕೋತಾರೆ. ಬಸವಣ್ಣನವರು ಲಿಂಗ ನಿರೀಕ್ಷಣೆಯಲ್ಲಿರ್ತಾರೆ. ಹಡಪದ ಅಪ್ಪಣ್ಣ ಹೋಗಿ ಸುದ್ದಿಯನ್ನು ಮುಟ್ಟಿಸ್ತಾರೆ. ಯಾರೋ ದೊಡ್ಡವರು ಬಂದಿದ್ದಾರೆ ಎಂದಾಗ ಬಸವಣ್ಣರು ಹೇಳ್ತಾರೆ, ಅವರು ಸಂಗಿಗಳು, ನಿಸ್ಸಂಗಿಗಳಿಗೆ ಉಪಚಾರದ ಹಿಂಬು ಕೂತ್ಕೊಳ್ಳ ಕೇಳು. ಅವರು ಸಂಗಿಗಳು, ಅವ್ರಿಗೆ ಯಾಕೆ ಉಪಚಾರ? ನಿಸ್ಸಂಗಿಗಳು. ಇದನ್ನೇ ತೆಗೆದಂಗೆ ವರದಿ ಒಪ್ಪಿಸ್ತಾರೆ. ಕಿಡಿಕಾರ್ತಾನೆ ಯಾರು? ಅಲ್ಲಮ. ಜಂಗಮ ಮುಂದೆ ಬಾಗಿಲಲ್ಲಿ ನಿಂದಿರಲು ಅದ್ಯಾವ ಲಿಂಗಾರ್ಚನೆ, ಬಂದವರ ನಿಲುವನರಿಯದೆ. ಹೀಗೆ ಇಂಥ ಅಹಂಕಾರಿಗಳ ಮುಂದೆ ಇದು ಗುಹೇಶ್ವರ ಲಿಂಗಕ್ಕೆ ಸಲ್ಲದು. ಅಲ್ಲೇ ಚನ್ನಬಸವಣ್ಣ ಇರ್ತಾರೆ. ಗುಹೇಶ್ ಅವಿರಳ ಜ್ಞಾನಿ ಚನ್ನಬಸವಣ್ಣ, ಚಿತ್ಕಳ ರೂಪಿ. ಅಲ್ಲಮನೆ ಒಂದು ಕಡೆ ಹೇಳ್ತಾರೆ, ಚನ್ನಬಸವಣ್ಣ ಹೇಗೆ ಬೆಳಗುವ ಜ್ಯೋತಿಯ ತಿರುಳಿನಂತೆ ಒಳವ ಕಂಗಳ ಕಾಂತೆ, ಏನು ಸುಂದರ ಕಣ್ಣಿನ ತೇಜಸ್ಸು, ಒಳಹೊರಗೆನ್ನದೆ ಅಳವಟ್ಟ ಶಿವಯೋಗಿಯ ಕಂಡೆ, ನಿಜವುಂಡ ನಿರ್ಮಲದ ಘನವ ಕಂಡು ಬೆರಗಾದನು ಕಾಣ ಗುಹೇಶ್ವರ ಲಿಂಗದಲ್ಲಿ ಚೆನ್ನ ಬಸವಣ್ಣನಿಂದ ಆನು ಬದುಕಿದನು. ಚಿಕ್ಕ ಮಗು ಅವಿರಳ ಜ್ಞಾನಿ. ಆ ಭಾಗದಲ್ಲಿ ನಾನು ಮುಖ್ಯ ಇಂಜಿನಿಯರ್ ಆಗಿದ್ದವನು. ಸೂಪ ಉಳುವಿ ನೋಡಬೇಕು ನೀವು, ಅಷ್ಟು ತೇಜಸ್ಸು. ಅದಕ್ಕೆ ಅಕ್ಕ ನಾಗಮ್ಮ ಇಂಥವನಿಗೆ ಚೆನ್ನ ಅಂತ ಕರೆದ್ರು. ಬರೀ ಚೆನ್ನ ಕರೆದ್ರೆ ಸಾಕ್ತಲ್ಲ, ತನ್ನ ತಮ್ಮನ ಹೆಸರನ್ನು ಸೇರಿಸ್ಬಿಟ್ರು basavanna. ಅದಕ್ಕೆ ಚೆನ್ನ ಬಸವಣ್ಣ. ನೋಡಿ, ಚೆನ್ನ ಬಸವಣ್ಣ ಅವಿರಳ ಜ್ಞಾನಿ. basavanna ಬಂದು ನಿಂತಿರುವವರು ಸಾಮಾನ್ಯರಲ್ಲಪ್ಪ. ಅಂಗದ ಮೇಲೆ ಲಿಂಗವುಳ್ಳವರ ಸಂಗಮನೆಂಬೆ. ಅಂಗವುಳ್ಳವರ ಸಂಗ ಅಂಗ ಲಿಂಗದಲ್ಲಿ ಅಂಗದ ಮೇಲೆ ಲಿಂಗವುಳ್ಳವರ ಸಂಗಮನಾಥನೆಂದೆ. ಸಂಗಮನಾಥನು ಮನೆಗೆ ಅಂಗವಿಡಿದು ಬಂದರೆ ಎದ್ದು ವಂದಿಸಬೇಕು ಸಂಗನ ಬಸವಣ್ಣ. ಚೆನ್ನ ಬಸವಣ್ಣನವರು ಬಸವಣ್ಣನವರಿಗೂ ಎಚ್ಚರಿಕೆಯ ನಡೆ, ಎಚ್ಚರಿಕೆಯ ನುಡಿ, ಶಾಸ್ತ್ರ ಎಲ್ಲವನ್ನು ಹರಿಸ್ ನೀವು ಓದಬೇಕು. ಕರ್ಣಾಸಿಗೆ ಪದಮಂತ್ರ ಗೋಪ್ಯ, ಹಿರಿಯ ಮಂತ್ರ ಗೋಪ್ಯ, ಘಟಚಕ್ರ, ಸ್ವರವಚನಗಳು, ಇವುಗಳನ್ನು ಕುರಿತರೆ ಒಂದು ಎರಡು ತಿಂಗಳ ಅನುಭವವನ್ನು ಮಾಡಬಹುದು. ಸೃಷ್ಟಿ ಹೇಗೆ ಉದಯ ಆಯಿತು ಅನ್ನುವುದನ್ನು ಹೇಳ್ತಾರೆ ಚೆನ್ನ ಬಸವಣ್ಣನವರು. ಏನಿತ್ತು ಹಿಂದೆ? ಇನ್ನೂರ ಐವತ್ತು ವಚನಗಳು ಅಲ್ಲಮನಲ್ಲಿದೆ. ಸೃಷ್ಟಿ ಏನಿತ್ತು, ಹೇಗಾಯಿತು, ಜೀವಸಂಕುಲ ಹೇಗೆಗಳು ಬಂತು, ವೈದ್ಯಶಾಸ್ತ್ರವನ್ನು ಹೇಳ್ತಾರೆ. ಬಾಲಸಂಗಯ್ಯನ vachana ಇನ್ನೊಂದ್ಸರಿ ಬಂದಾಗ ನಾನು ಹೇಗೆ ಗರ್ಭಿಣಿ ಗರ್ಭವನ್ನು ಧರಿಸ್ತಾಳೆ, ಹೇಗೆ ಮಗುವಿನ ತಿಂಗಳಿಗೆ ಹೇಗಾಗುತ್ತೆ, ಇನ್ನೊಂದು ತಿಂಗಳಿಗೆ ಹೇಗಾಗುತ್ತೆ, ಬಾಲಸಂಗ ಈ ಕಡೆ ನೀವು ಸ್ಕ್ಯಾನಿಂಗ್ ಇಟ್ಬಿಡಿ ವೈದ್ಯಕೀಯರದ್ದು, ನಾನು ಬೇಕಾದ್ರೆ ಬಾಲಸಂಗಯ್ಯನ ವಚನಗಳನ್ನ ಹೇಳ್ತೀನಿ, ಅವೆರಡು ಟ್ಯಾಲಿ ಆಗ್ತವ. ಇದನ್ನೇ ನಾನು ಮೊನ್ನೆ ಬಿಳಿಗಿರಿರಂಗನ ಬೆಟ್ಟದಲ್ಲಿ ಹೇಳುತ್ತೆ.
ಏನು ಜ್ಞಾನ ಅದು! ಇವು ನಮ್ಮ ಮಕ್ಕಳಿಗೆ ಪಠ್ಯ ಆಗಬೇಕು, ನಮ್ಮ ಮನಸ್ಸಿಗೆ ಅರಿವಾಗಬೇಕು. ಇದು ಚನ್ನಬಸವಣ್ಣ ಹೇಳ್ತಾರೆ, ಹೋಗಪ್ಪ ಕೆಟ್ಟೆ ಕೆಟ್ಟೆ ನಾನು ಅಂತ ಹೇಳಿ ಬಸವಣ್ಣನವರು ಅಲ್ಲಮರ ಪಾದಕ್ಕೆ ಬೀಳ್ತಾರೆ. ಏನು ಬಿಡ್ತಾರೆ? ಎನ್ನ ತಪ್ಪು ಅನಂತ ಕೋಟಿ, ನಿಮ್ಮ ಸೈರಣೆಗೆ ಲೆಕ್ಕವಿಲ್ಲ. ಏನು ಎನ್ನ ತಪ್ಪು ಅನಂತ ಕೋಟಿ, ನಿಮ್ಮ ಸೈರಣೆಗೆ ಲೆಕ್ಕವಿಲ್ಲ ಪ್ರಭು. ಇನ್ನು ತಪ್ಪಿದೆನಾದರೆ ನಿಮ್ಮ ಆಣೆ, ನಿಮ್ಮ ಪ್ರಮಥರಾಣೆ, ಕಿನ್ನರಿ ಬೊಮ್ಮಯ್ಯ ಸಾಕ್ಷಿ. ಅಲ್ಲಿ ನಿಂತಿರ್ತಾನೆ ಕಿಮ್ಮರಿ, ಸಾಕ್ಷಿ ಕೊಟ್ಬಿಟ್ರು basavanna. ಆಗ ಕೇಳ್ತಾರೆ ಪ್ರಭು, ಸುಮ್ಮನೆ ಬಿಡಲ್ಲ basavanna, ನೀನೇ ಹೇಳಿಲ್ಲಪ್ಪ ಲಿಂಗದ ಬಾಯಿ ಜಂಗಮ, ಲಿಂಗ್ ಜಂಗಮಕ್ಕೆ ನೀರಿರದಡೆ ಲಿಂಗ ತಪ್ಪಾಯಿತು. ನೀನೇ ಹೇಳಿಲ್ವಪ್ಪ basavanna, ಭಾಷೆ ಕೊಡೋದಕ್ಕೇನು ನೀನು, ಏನಿದೆ ನಿನ್ನ ಹತ್ರ? ಪ್ರಭುದೇವರ ಪ್ರಶ್ನೆ, ಯಾವುದು ನಿನ್ನದು? ಮೇರು ಪರ್ವತಗಳೆಲ್ಲ ಪ್ರಮಥರ ಒಡವೆ, ರಜತ ಗಿರಿಗಳೆಲ್ಲ ಪುರಾತನರ ಒಡವೆ, ಭುವನಗಳೆಲ್ಲ ದಶದಿಕ್ಕು ಭುವನಗಳೆಲ್ಲ ಲಿಂಗದ ಒಡವೆ, ಪೃಥ್ವಿ ಎಂಬುದು ಕರ್ತಾರನ ಕಮ್ಮಟ, ತನುಮನಾದಿ ತನುಮನ ಧನಾದಿಗಳೆಲ್ಲ ಗುಹೇಶ್ವರನ ಸೊಮ್ಮು. ನೀನು ಏನು ಕೊಟ್ಟೆ ಭಕ್ತನಾದ ಹೇಳ ಸಂಗನ basavanna. ಕಲ್ಪಿಸ್ಕೊಳ್ಳಿ ನೀವು ನಿಮ್ಮ ಮನಸ್ಸಲ್ಲಿ ಆ ಚಿತ್ರ. ಪ್ರವಾಸ ಸಿದ್ದರಾಮೇಶ್ವರರಿಗೆ ನೋವಾಗುತ್ತೆ. basavanna ಜಂಗಮ ಪ್ರಾಣಿ ಪ್ರಭು, ಮಹಾ ಒಳ್ಳೆಯವನು, ಯಾಕೆ ನೀವು ಕಿದಕ್ತಾ ಇದ್ದೀರಿ? ಆಗ ಪ್ರಭುದೇವರು ಹೇಳ್ತಾರೆ, ಕೀರ್ತಿ ವಾರ್ತೆಗೆ ಮಾಡುವ ಭಕ್ತ ತಪ್ಪಿದಡೆ ಅದು ಮನಕ್ಕೆ ತರಲಿಲ್ಲ. ಹೆಸರಿಗಾಗಿ ಮಾಡ್ತಾರಲ್ಲ, ನೋಡಿರ್ಬೋದಲ್ಲ ಪ್ರಚಾರಕ್ಕಾಗಿ, ಅವ್ರ ತಲೆ ಕೆಡಿಸ್ಕೋಬೇಡ. ಕೀರ್ತಿ ವಾರ್ತೆಗೆ ಮಾಡುವ ಭಕ್ತ ತಪ್ಪಿದಡೆ ಅದು ಮನಕ್ಕೆ ತರಲಿಲ್ಲ. ಸಜ್ಜನ ಸದ್ಭಕ್ತ ಎಡವಿದಡೆ ಸೈರಿಸಬಾರದು ಸಿದ್ದರಾಮಯ್ಯ. ಒಬ್ಬರು ಒಳ್ಳೆಯವರು ಕೆಟ್ಟರೆ ನಾವು ಸಹಿಸ್ಕೋಬಾರ್ದು. ನಾವೇ ಹಾರಿಸ್ ಕಳಿಸಿರ್ತೀವಿ, ಹೌದಲ್ವಾ? ಒಂದು ಒಳ್ಳೆಯ ಸ್ಥಾನ ಕಳಿಸಿರ್ತೀವಿ, ಅವರು ಕೆಟ್ಟರೆ ಅವ್ರು ಒಗಲತ್ತೇ ಹಾಕಬಾರ್ದು ಅಲ್ವಾ? ಸಹಿಸ್ಕೊಳ್ಬಾರ್ದು ಅಲ್ವಾ? ಒಬ್ಬ ಪ್ರತಿನಿಧಿ, ಒಬ್ಬ ನಾಯಕ, ಅವನ್ನ ಸಹಿಸ್ಕೋಬಾರದು. ಮತ್ತೆ ಹೇಳ್ತಾರೆ ಅಲ್ಲಮ್ಮ, ತುಂಬ ಗುಹೇಶ್ವರ ಲಿಂಗದಲ್ಲಿ ಆದಿಯಿಂದತ್ತತ್ತ ಸದ್ಭಕ್ತವಾದ ಕಾರಣ ಎನ್ನ ಮನ ನೊಂದಿತ್ತು ಸಂಗನ basavanna. ಏನು ಮಾತಿದು? ಹ್ಮ್ ಏನಪ್ಪ ಮಾತು? ಆಗ basavanna ಹೇಳ್ತಾರೆ, ಪ್ರಭು ನಾನು ಮರವೆಯ ಮರವು. ಪ್ರಭುವೇ, ನಾನು ಮನುಷ್ಯ, ನನಗೆ ಮರವಿಗಿಂತ ಮರವು ಜಾಸ್ತಿ, ನಾನು ಮರವೆಯ ಮರವು, ನೀನು ನಿರಂಜಕ, ನಾನು ರಂಜಕ. ಭಾವಿಸುವಡೆ ನಾನು ಪಶು, ನೀನು ಪಶುಪತಿ, ನೀನೇ ಎನ್ನನ್ನು ತಿದ್ದಿ ಎಂದು ಮೈಯಿಕ್ಕಿದನು ಸಂಗನ basavanna. ತಪ್ಪು ಕಾಲ. ಆಗ ಪ್ರಭು ಕರುಣಿಸ್ತಾನೆ basavanna, ಪ್ರಶ್ನಿಸುವುದು ಶಿಕ್ಷಿಸುವುದು ನಿನ್ನ ತಾರಕಪ್ಪ ಎಂದಾಗ ಹೇಳುವುದು basavanna, ಪ್ರಭು ನನ್ನ ಬದುಕಿಗೆ ನೀನು ಬೆಳಕಾಗಬೇಕು. ನೋಡಿ, ಆ ವಿನಯಶೀಲತೆ ಇದೆಯಲ್ಲ, ಇದು ನಮ್ಮ ಮಕ್ಕಳಿಗೆ ಕಲಿಸಬೇಕಾಗಿದೆ. ಶರಣ ಸಂಸ್ಕೃತಿಯಲ್ಲಿ ಕಲಿಯುವುದು ಅವ್ವ, ಅಪ್ಪ, ಅಕ್ಕ ಕರುಣಿನ ಮಾತುಗಳೇ ವಿನ. ಅದಕ್ಕೆ ನಾನು ಮಹಾಮನೆಯಲ್ಲಿ ಮೊನ್ನೆ ಹೋದಾಗ ಎಷ್ಟು ಪುಟ್ಟ ಮಕ್ಕಳು, ಅಕ್ಕವರ ಅಣ್ಣ, ಇದು ಸಂಸ್ಕೃತಿ, ಇದು ಸಂಸ್ಕೃತಿ. ಎಲ್ಲರನ್ನ ಒಳಗೊಂಡು ಜಾತಿ ಮತ ಕುಲ ಭೇದ ಇಲ್ಲದನೆ ಎಲ್ಲರನ್ನ ಒಳಗೊಂಡಂತ ಒಂದು ಮನೆ ಇದ್ರೆ ಅದು ಮಹಾಮನೆ. ಎಲ್ಲರನ್ನ ಒಳಗೊಂಡ ದೊಡ್ಡ ಮನೆ ಮಹಾಮನೆಯಲ್ಲ, ಎಲ್ಲರನ್ನ ಒಳಗೊಂಡದ್ದೇ ಮಹಾಮನೆ. ಹ್ಮ್? ನೀನು ನನ್ನ ಬದುಕಿಗೆ ಬೆಳಗಾಗಬೇಕು ಪ್ರಭು ಅಂದಾಗ ಅಲ್ಲಮ ಏನು ಹೇಳೋದು? ಭಾಸ್ಕರನ ಬಟ್ಟೆಗೆ ದೀವಿಗೆಯ ಹಂಗೇಕೆ basavanna, ನೀನು ಸೂರ್ಯಪ್ಪ.